ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಗಪ್ಪನಿಗೆ ಹಾಲು ಹಾಕೋದು, ಉಂಡೆ ಮಾಡೋದು ಎಲ್ಲ ಹಬ್ಬದ ವಿಶೇಷತೆಗಳು. ಮಕ್ಕಳು ಕೇಳ್ತಾರಲ್ವಾ, ಅಮ್ಮ ನಾಗಪ್ಪಗೆ ಹಾಲು ಎದಕ್ಕೆ ಹಾಕೋದು ಅಂತ ಹೇಳಿ. ಆಗ ನಾವೇನು ಹೇಳ್ತೀವಿ, ನಾಗಪ್ಪನ ಬರ್ತಡೇ ಅಂತೀವಿ, ಅಥವಾ ನಾಗಪ್ಪನಿಗೆ ಹಸಿವೆಯಾಗಿದೆ ಅಂತ ಹೇಳ್ತೀವಿ. ಏನೋ ಒಂದು ನೆಪ ಹೇಳಿ ನಾವು ತಪ್ಪಿಸ್ಕೊತೀವಿ. ಆದರೆ ಮಕ್ಕಳಿಗೆ ಅದು ಅರ್ಥ ಆಗೋದಿಲ್ಲ. ಆಗ ಮಕ್ಕಳು ಹೇಳ್ತಾರೆ, ನೀವು ಮೂಢನಂಬಿಕೆ ಏನೇನೋ ಮಾಡ್ತೀರಾ ಅಂತ ಹೇಳಿ. ಸರಿಯಾದ ಕಾರಣ ಮಕ್ಕಳಿಗೆ ತಿಳಿಸಿದರೆ ನಾವು ಹಬ್ಬಗಳನ್ನು ಎದಕ್ಕೆ ಮಾಡ್ತೀವಿ ಅಂತ ಮಕ್ಕಳಿಗೂ ಸಹ ಗೊತ್ತಾಗುತ್ತೆ. ಪ್ರತಿಯೊಂದು ಹಬ್ಬದ ಹಿಂದೆಯೂ ಒಂದು ಹಿನ್ನೆಲೆ ಇರುತ್ತೆ. ನಾವು ಸರಿಯಾಗಿ ತಿಳ್ಕೊಂಡು ಮಕ್ಕಳಿಗೂ ಹೇಳಿದರೆ ನಮ್ಮ ಒಂದು ಸನಾತನ ಧರ್ಮದ ಹಬ್ಬಗಳ ವಿಶೇಷತೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ನಾಗರ ಪಂಚಮಿ ಯಾಕೆ, ಇದರ ಹಿನ್ನೆಲೆ ಏನು ಅನ್ನೋದನ್ನು ಇಲ್ಲಿ ಸ್ವಲ್ಪ ನಿಮಗೆ ಹೇಳಲು ಪ್ರಯತ್ನ ಪಡ್ತೀನಿ. ನೀವು ಸಹ ಇದನ್ನು ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳ ವಯಸ್ಸು ನೋಡಿಕೊಂಡು ಅವರಿಗೆ ಯಾವ ಥರ ಅರ್ಥ ಆಗುತ್ತೆ ಆ ಥರ ಹೇಳಲು ಪ್ರಯತ್ನ ಪಡಿ. ಈಗ ಕತೆ ಅಂದರೆ ಒಂದು ನಾಗರ ಪಂಚಮಿಯ ಹಿನ್ನೆಲೆ ಅಂತಂದರೆ, ಅರ್ಜುನ ನಮಗೆಲ್ಲ ಗೊತ್ತಲ್ವಾ, ಮಧ್ಯಮ ಪಾಂಡವ. ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ. ಧರ್ಮರಾಯನ ಕಾಲ ನಂತರ ಭರತಖಂಡವನ್ನು ಆಳಿದವನು ಪರೀಕ್ಷಿತ್ ಮಹಾರಾಜ. ದ್ವಾಪರ ಯುಗದ ಅಂತ್ಯದಲ್ಲಿ ಪ್ರವೇಶಿಸಿದ ಕಲಿಪುರುಷನು ಪರೀಕ್ಷಿತ್ನನ್ನು ಶನಿಯಂತೆ ಕಾಡ್ತಾನೆ. ಪರೀಕ್ಷಿತ್ನನ್ನು ಮೃಗ ಬೇಟೆಗೆ ಹೋಗಲು ಸಹ ಪ್ರೇರೇಪಿಸ್ತಾನೆ. ಮೃಗ ಬೇಟೆಗೆಂದು ಕಾಡಿಗೆ ಹೋದ ಪರೀಕ್ಷಿತನಿಗೆ ಆಯಾಸ ಆಗುತ್ತೆ. ಸಮೀಪದಲ್ಲೇ ಇದ್ದ ಋಷಿಯ ಆಶ್ರಮವೊಂದನ್ನು ಪ್ರವೇಶ ಮಾಡ್ತಾನೆ. ಆಗ ಅಲ್ಲಿ ಧ್ಯಾನಸ್ಥರಾಗಿರುವ ಶಮಿಕ ಮುನಿಗಳ ಹೊರತಾಗಿ ಬೇರೆ ಯಾರೂ ಇರೋದಿಲ್ಲ. ಧ್ಯಾನಸ್ಥರಾದ ಮುನಿಗಳಲ್ಲಿ ಪರೀಕ್ಷಿತನು ನೀರು ಕೇಳ್ತಾನೆ ಕುಡಿಯೋದಕ್ಕೆ. ತನ್ನಷ್ಟಕ್ಕೆ ತಾನು ಧ್ಯಾನದಲ್ಲಿ ಮಗ್ನನಾಗಿರುವ ಮುನಿ ಕುಳಿತಲ್ಲಿಂದ ಏಳೋದೇ ಇಲ್ಲ. ಕಲಿಯ ಪ್ರೇರಣೆಯಿಂದ ಪರೀಕ್ಷಿತನಿಗೆ ಶಮಿಕರ ಮೇಲೆ ಕೋಪ ಬರುತ್ತೆ. ಕೋಪ ಬಂದು ಅಲ್ಲೇ ಒಂದು ಸತ್ತ ಹಾವಿರುತ್ತೆ. ಆ ಹಾವನ್ನು ಮುನಿಗಳ ಕೊರಳಿಗೆ ಹಾಕಿ ಅರಮನೆಗೆ ವಾಪಸ್ ಹೋಗ್ಬಿಡ್ತಾನೆ. ಈ ಹೋಮಕ್ಕೆ ಅಂತ ಹೇಳಿ ಕುಶ ಸಮಿಧೆಗಳನ್ನು ತರಲೆಂದು ತರೋದಕ್ಕೆ ಶಮೀಕರ ಮಗ ಪುತ್ರ ಶೃಂಗಿ ವಾಪಸ್ ಆಶ್ರಮಕ್ಕೆ ಬರ್ತಾರೆ. ಸ್ವಲ್ಪ ಹೊತ್ತಾದ ಮೇಲೆ ಬಂದು ನೋಡ್ತಾನೆ, ತಂದೆಯ ಕೊರಳಲ್ಲಿ ಸತ್ತ ಹಾವು ನೋಡಿ ಅವರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪಗೊಂಡು ಶೃಂಗಿ ಈ ಹಾವು, ಯಾರು ಈ ಕೃತ್ಯವನ್ನು ಮಾಡಿದಾರೋ ಅವರು ಇನ್ನು 7 ದಿನಗಳಲ್ಲಿ ತಕ್ಷಕನಿಂದ ಕಚ್ಚಲ್ಪಟ್ಟು ಮರಣ ಹೊಂದಲಿ ಅಂತ ಶಾಪ ಕೊಡ್ತಾನೆ.
ಸ್ವಲ್ಪ ಸಮಯದ ಬಳಿಕ ಧ್ಯಾನವನ್ನು ಮುಗಿಸಿ ಎಚ್ಚೆತ್ತ ಶಮೀಕ ಮುನಿಯು ತನ್ನ ಮಗನು ಧರ್ಮಿಷ್ಠನಾದ ಭರತಖಂಡದ ಚಕ್ರವರ್ತಿಯನ್ನು ಶಪಿಸಿದ್ದ ಅನ್ನೋದನ್ನು ತಿಳಿದು ಪಶ್ಚಾತ್ತಾಪ ಪಡ್ತಾನೆ. ತನ್ನ ಶಿಷ್ಯರಲ್ಲಿಯೇ ಒಬ್ಬರನ್ನು ಕರೆದು ಪರೀಕ್ಷಿತ್ ರಾಜನ ಹತ್ರ ಹೋಗಿ ಈ ರೀತಿ ತನ್ನ ಮಗ ಶಾಪ ಕೊಟ್ಟಿದ್ದಾನೆ, ಇದಕ್ಕೆ ಸೂಕ್ತ ಪರಿಹಾರವನ್ನು ಮಾಡಿಕೊಳ್ಳುವಂತೆ ಸಲಹೆ ಸೂಚನೆಗಳನ್ನು ಕೊಟ್ಟು ಹೇಳಿ ಕಳಿಸ್ತಾನೆ. ಮುನಿಯ ಶಾಪದ ವಿಚಾರ ತಿಳಿದು ಪರೀಕ್ಷಿತನಿಗೆ ಅಪಾರ ದುಃಖ ಆಗುತ್ತೆ. ಸಿಟ್ಟಿನ ಭರದಲ್ಲಿ ತಾನು ಶಮೀಕ ಮುನಿಗಳಿಗೆ ಮಾಡಿದ ಅಪಚಾರ ನೆನೆಸಿ ತುಂಬ ದುಃಖನೂ ಆಗುತ್ತೆ. ತಾನು ಮಾಡಿದ ಇಂಥ ಘೋರ ತಪ್ಪಿಗೆ ಶೃಂಗಿ ಮುನಿಯು ಶಪಿಸಿದ್ದು ಸರಿಯಾಗೇ ಇದೆ ಅಂತ ತಿಳ್ಕೊತಾರೆ. ತಪ್ಪು ಮಾಡಿದ ತಾನು ಶಿಕ್ಷೆಯನ್ನು ಅನುಭವಿಸ್ತೇನೆ, ತಕ್ಷಕ ಬರಲಿ, ತನ್ನನ್ನು ಕಚ್ಚಿ ಸಾಯಿಸಲಿ ಅಂತ ರಾಜ ಅಂದ್ಕೊಂಡ್ರೆ, ಆದರೆ ಅರಸನ ಮಂತ್ರಿಗಳು, ಕುಲಪುರೋಹಿತರು, ಪರಿವಾರದವರೆಲ್ಲ ಸೇರಿ ಈ ತಕ್ಷಕನಿಂದ ರಕ್ಷಿಸಿಕೊಳ್ಳಲು ಪ್ರಯತ್ನವನ್ನು ಹುಡುಕ್ತಾರೆ. ಅರಸನನ್ನು ಒಂದು ರಕ್ಷಿತ ಗೃಹದಲ್ಲಿ ಇರಿಸಿ ಒಂದು ಹುಳು ಕೂಡ ಒಳಗಡೆ ಹೋಗದ ಹಾಗೆ ಕಾವಲು ಇರಿಸಿ ಭದ್ರವಾಗಿ ಕಾಯ್ತಾರೆ. ಆದರೆ ಮುನಿಯ ಶಾಪದಿಂದ ಉಂಟಾಗಬಹುದಾದ ತನ್ನ ಮರಣ ತಪ್ಪಿಸಲು ಸಾಧ್ಯವೇ ಇಲ್ಲ ಅಂತ ರಾಜನಿಗೆ ಗೊತ್ತಾಗುತ್ತೆ. ಮರಣ ನಿಶ್ಚಿತ ಎಂಬುದನ್ನು ತಿಳ್ಕೊಂಡು ಜಾಣನಾದ ರಾಜ ತನ್ನ ಜೀವನದ ಕೊನೆಯ 7 ದಿನಗಳನ್ನು ಪುಣ್ಯ ಕಥಾಶ್ರವಣದಿಂದ ಸಂತೋಷವಾಗಿ ಕಳಿಬೇಕು ಅಂತ ಇಚ್ಛೆ ಆಗುತ್ತೆ. ಆಗ ಶುಕಮುನಿಗಳು ಆತನಿಗೆ ಭಾಗವತದ ಪುರಾಣಗಳನ್ನು ಹೇಳ್ತಾರೆ. ಅರಸನು ತನ್ನ ಪತ್ನಿ ಜೊತೆಗೆ ದೇವರ ಭಜನೆ ಈ ಭಾಗವತ ಪುರಾಣಗಳಲ್ಲಿ 7 ದಿನಾನು ಕಳೀತಾರೆ. ಶೃಂಗಮುನಿಯ ಶಾಪದಿಂದ ತಕ್ಷಕನು ಪೇಚಿಗೆ ಸಿಕ್ಕಾಕೊಳ್ತಾನೆ. ತನಗೂ ಪರೀಕ್ಷಿತನಿಗೂ ನೇರವಾಗಿ ಯಾವುದೇ ದ್ವೇಷ ಇಲ್ಲ. ವಿನಾಕಾರಣ ಧರ್ಮಿಷ್ಠನಾದ ಈ ಚಕ್ರವರ್ತಿ ಪರೀಕ್ಷಿತನನ್ನು ಹೇಗೆ ಕೊಲ್ಲಬೇಕು ಅಂತ ಹೇಳಿ ವಿಚಾರ ಮಾಡ್ತಾನೆ. ಈಗ ಕಚ್ಚಿ ಸಾಯಿಸದೇ ಇದ್ದರೆ ಶೃಂಗಿ ಮುನಿ ಶಾಪಕ್ಕೆ ತಕ್ಷಕನು ಸಹ ಒಳಗಾಗಬೇಕಾಗುತ್ತೆ ಅಂತ ತಕ್ಷಕನಿಗೆ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ಆತನ ಕೋಪಕ್ಕೆ, ಅಂದರೆ ಯಾವ ಕಾರಣಕ್ಕೋಸ್ಕರ ಕಚ್ಚಬೇಕು ಅನ್ನೋದನ್ನು ಕಾರಣ ಹುಡ್ಕೋಕೆ ಶುರು ಮಾಡ್ತಾನೆ. ಏನು ಹೇಳಲಿ ಅಂತ ಹೇಳಿ ಚಿಂತೆ ಮಾಡ್ತಿರ್ಬೇಕಾದ್ರೆ ಆಗ ಅವನಿಗೆ, ತಕ್ಷಕನಿಗೆ, ಈ ಹಿಂದೆ ಅರ್ಜುನನು ಖಾಂಡವ ವನವನ್ನು ದಹಿಸುವ ಸಂದರ್ಭದಲ್ಲಿ ಅನೇಕ ನಾಗಗಳ ಜೊತೆಯಲ್ಲಿ ತನ್ನ ಹೆಂಡತಿಯನ್ನು ಕೂಡ ಕೊಂದು ತನ್ನ ಮಗ ಅಶ್ವಸೇನನನ್ನು ಅರೆಗಡಿದು ನೆನಪಾಗುತ್ತದೆ.
ಈ ದ್ವೇಷವನ್ನೇ ನೆನಪಾಗಿಟ್ಕೊಂಡು ಇಂದು ತಾನು ಆ ಅರ್ಜುನನ ಮೊಮ್ಮಗನಾದ ಪರೀಕ್ಷಿತ್ನನ್ನು ಕಚ್ಚಿ ಕೊಲ್ತೇನೆ ಅಂತ ದೃಢ ಸಂಕಲ್ಪ ಮಾಡಿ ಹೊರಡ್ತಾನೆ. ಆದರೆ ಪರೀಕ್ಷಿತನು ಇರುವ ಆ ಸುರಕ್ಷಿತ ಗೃಹಕ್ಕೆ ಬಿಗಿಯಾದ ಭದ್ರತೆ ಇದೆ. ಒಂದು ಹುಳು ಸಹ ಒಳಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ತನಗೆ ಒಳಗಡೆ ಪ್ರವೇಶ ಸಾಧ್ಯವೇ ಇಲ್ಲ ಎಂಬುದು ಗೊತ್ತಾಗುತ್ತೆ ತಕ್ಷಕನಿಗೆ. ಅಷ್ಟರಲ್ಲಿ ರಾಜನ ಸೇವಕರು ರಾಜನಿಗೆ ಕೊಡಲಿಕ್ಕೆ ಅಂತ ಹೇಳಿ ಹಣ್ಣುಗಳನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಆಗ ತಕ್ಷಣ ತಕ್ಷಕ ವಿಚಾರ ಮಾಡ್ತಾನೆ, ಒಂದು ಸಣ್ಣ ಹುಳುವಿನ ರೂಪ ಧರಿಸಿ ಹಣ್ಣಿನ ಒಳಗೆ ಹೋಗಿ ಸೇರಿಕೊಂಡು ಹೋಗ್ಬಿಡ್ತಾನೆ. ಸೇವಕ ಹಣ್ಣನ್ನು ರಾಜನ ಬಳಿ ಒಳಗಡೆ ತಗೊಂಡು ಹೋಗ್ತಾನೆ. ರಾಜ ಹಣ್ಣನ್ನು ಸಹ ಕತ್ತರಿಸ್ತಾನೆ. ಕತ್ತರಿಸಿದಾಗ ಒಳಗಡೆ ಹುಳು ಇರುತ್ತೆ. ಒಳಗಡೆ ಹುಳು ಇರೋದನ್ನು ನೋಡಿದ ತಕ್ಷಣ ರಾಜನಿಗೆ ಗೊತ್ತಾಗುತ್ತೆ, ಇದು ಹುಳು ಅಲ್ಲ, ತಕ್ಷಕ ಅಂತ ಹೇಳಿ.